ಅಯ್ಯೋ, ಈಗ ತಾನೇ ಇಲ್ಲಿ ಇಟ್ಟಿದ್ನಲ್ಲ, ಎಲ್ಲೋಯ್ತು? ಹಳಾದ್ದು ಅರ್ಜೆಂಟು ಅಂದ ಕೈಗೆ ಸಿಗಲ್ಲ ಅಪ್ಪ. ಈಗ ತಾನೇ ಹಾಕೊಳ್ಳೋಣ ಅಂತ ಅನ್ಬಿಟ್ಟು ಇಲ್ಲೇ ಇಟ್ಟಿದೆ ಕನ್ನಡಕ, ಎಲ್ಲೋ ಆಯ್ತು? ಕಣ್ಣೆಲ್ಲ ಮಂಜು ಮಂಜು ಆಯ್ತವೆ. ಹಳಾದ ಮರ್ವಿಗೆ ಇಷ್ಟು. ಐ, ಇಲ್ಲೇ ಇದೆ ಕನ್ನಡಕ. ಏನ್ ಇವನು ಕನ್ನಡಕ ಹಣೆ ಮೇಲೆ ತಗ್ಲಾಕೊಂಬಿಟ್ಟು ಇಲ್ಲೆಲ್ಲ ಹುಡುಕ್ತಾನೆ ಅಂತ ಅಂದ್ಕೊಂಡ್ರ? ಮರ್ವು ನಂದಂಗಿರ್ಲಿ, ನಮ್ ನಿಕ್ಕರ್ಲೆ ಸ್ನೇಹಾರಿಕ್ ನೋಡ್ಬಿಟ್ರೆ ನೀವೇನಂತೀರಾ? ಹೋಗಿ ನೋಡ್ಕೊ ಬನ್ನಿ. ವಾಹ್, ನೋಡಿ, ಮರೆವು ಅನ್ನೋದು ಮನುಷ್ಯ ಅಂತ ಹುಟ್ಟದ ಮೇಲೆ ಅದೊಂದು ಸಹಜವಾದ ಕಾಯಿಲೆ. ಅದನ್ನೇ ನಾವೇನು ಪಡ್ಕೊಂಬಂದಿರಲ್ಲ, ದೇವ್ರು ಕೊಟ್ಟು ಕಳಿಸಿರ್ತಾನೆ. ಯಾರಿಗಿರಲ್ಲ ಮರವು? ಈಗ ನೀವೇ ನೋಡಿದ್ರಲ್ಲ, ನನ್ಗಿಲ್ವಾ ಮರವು? ಒಂದೊಂದ್ಸತಿ ಪ್ಯಾಂಟ್ ಹಾಕಿರ್ತೀವಿ, ಪ್ಯಾಂಟ್ ಜಿಪ್ ಹಾಕೋದು ಮರ್ತೋಗಿರ್ತೀವಿ. ಮರವು ನಿಮಗಿಲ್ವಾ ಮರವು? ಇರುತ್ತೆ, ಯಾರಿಗಿರಲ್ಲ ಹೇಳಿ ಮರವು ಅನ್ನೋದಾದ್ರೆ. ಏಳ್ ತರ ಪ್ಯಾಂಟ್ ಚಡ್ಡಿ ಹಾಕ್ದಲೆ ಪಾರ್ಟಿಗೆ ಓಡ್ ಬರೋ ತರ ಮರವು ಬೇಡ ಗುರು, ಈ ಲೆವೆಲ್ಗೆಲ್ಲ ಮರವು ಯಾರಿಗೂ ಇಲ್ಲ. ಏಯ್, ನೀನು ನಿಜವಾಗ್ಲೂ ಮರ್ತು ಓಡ್ ಬಂದಿದ್ಯಾ ಇಲ್ಲ ಅಂತ ಅಂದ್ರೆ ಹಣ್ಣು ತೋರ್ಸಕ್ ಆತಾತ್ರ ಹೋಗಿ ಹಂಗೆ ಓಡ್ ಬಂದ್ಬಿಟ್ಟಿದ್ಯಾ ಪ್ಯಾಂಟ್ ಹಾಕಳ್ದಲೆ? ನಿನ್ನ ನೋಡ್ತಾ ಇದ್ರೆ ನನ್ಗೊಂದು ನುಡಿಮುತ್ತು ನೆನಪಾಗ್ತಾ ಇದೆ. ಮುಕ್ಕಳಿ ಹಟ್ಟು ಹೋದ್ಮೇಲೆ ಮೈಸೂರು ಸ್ಯಾಂಡ್ಲು ಸೋಪ್ ಹಾಕೊಂಡು ಮಕ ತೊಳ್ಕೊಂಡ್ರಂತೆ ಅನ್ನಂಗೆ. ಈಗ ಹಂಗ ಇಲ್ಲ, ಹಣ್ಣು ಮುಚ್ಕೋತಾವಳೆ ಮಂದುಲಿ ಮನೇಲಿ ಪ್ಯಾಂಟ್ ಹಾಕೊಂಡ್ ಬರೋದ್ ಬಿಟ್ಬಿಟ್ಟು. ಬಿಡಿ ಹೋಗ್ಲಿ, ಜಾಸ್ತಿ ಹೇಳೋದ್ ಬೇಡ. ಆಮೇಲೆ ಹುಡುಗೀರ್ ಬಟ್ಟೆ ಮೇಲೆ ಕಮೆಂಟ್ ಮಾಡ್ತಿದ್ದಾನೆ ಅಂತ ಅನ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ದಂಗೆ ಗೆದ್ದು ಬಿಡ್ತಾರೆ ಕೆಲವರು ಫೆಮಿನಿಸ್ಟ್ಗಳು. ಇರ್ಲಿ. ಹೌದು, ನಾನು ಕನ್ನಡಕ ಯಾಕೆ ಹುಡುಕ್ತಾ ಇದ್ದೆ? ಯಾಕೆ? ಆ ಕಿವಿ ಕ್ಲೀನ್ ಮಾಡ್ಕೊಳಕ್ಕೆ.
ತಿಂತ ತರ್ಲೆ ಎಲ್ಲ ಹುಟ್ಟ ತರ್ಲೆ ನನ್ ಮಗ.